Money tripling scheme, doubling ಅಲ್ಲ ಇದು, ಮನಿ ಟ್ರಿಬ್ಲಿಂಗ್ ಸ್ಕೀಮ್. ಏನ್ ಮಾಡ್ರಿ ಚೀಟಿ ಹಣ ಎಲ್ಲ ಎಲ್ಲಾರ್ಗು ನಾಮ ಹಾಕ್ಬಿಟ್ಟಿದಿಲ್ಲ, ತುಂಬಾ ಹೋಗ್ಬಿಟ್ಟಿದೆಲ್ಲ. ಈ ಜನಕ್ಕೆ ಪಟಾಕಿ ಚೀಟಿ, ದೀಪಾವಳಿಗೆ ಒಂದು ಬೆಳ್ಳಿ ದೀಪ, ಇನ್ನೂ ಬುದ್ಧಿ ಬರೋದೇ ಇಲ್ಲ ಅಂತ ಕಾಣುತ್ತೆ ನಾಮ ಹಾಕಿಸ್ಕೊಳಕ್. ಜನಗಳಿಗೆಲ್ಲ ನಾಮ ಹಾಕ್ಬಿಟ್ಟಿದ್ದಾನೆ, ಹೊರಗಡೆ ಬಂದು ಇನ್ನೊಂದಷ್ಟು ಜನಕ್ಕೆ ನಾಮ ಹಾಕಿ, ಇಲ್ಲರ ದುಡ್ಡು ಕೊಡಿಸ್ಬಿಡಿ ಅವರೇ ವಿಡ್ರಾ ಮಾಡ್ಕೋತಾರೆ. ಈಚೆಗೆ ಬಂದ್ಮೇಲೆ ಓಡಾಗ್ಬಿಡ್ತಾನ್ರಿ, ಸಿಗೋದಿಲ್ಲ. ನೀವು ಸರಿ ಕಾಶಿ ವಿಶ್ವನಾಥನ್ ದರ್ಶನಕ್ಕೆ ಅಂತ ಹೋಗ್ಬಿಟ್ಟು ಕಾವಿ ಹಾಕೊಂಡು ಕೂತ್ಕೊಂಡ್ಬಿಡ್ತಾರೆ. ಯಾವ ಗೌರ್ಮೆಂಟ್ ಇಷ್ಟೊತ್ತಿಗೆ ಸಸ್ಪೆಂಡ್ ಆಗಿರ್ತಾನೆ. ನೀವು ಸರಿ ಅರ್ಧ ಜನ ಅಕ್ಯೂಸ್ಡ್ LPC ಕೇಸಲ್ಲಿ ಇರೋರೆಲ್ಲಾರ್ನು ಕಾಶಿಗೋ ಬದ್ರಿಗೋ ಹರಿದ್ವಾರಕ್ಕೋ ಹೋಗ್ಬಿಟ್ರೆ ಹಿಂಗ್ ಮುಖ ಎತ್ ನೋಡ್ಬೇಕು ನಾವು, ಯಾವ್ದಾರು ಕೇಸಲ್ಲಿ ತಪ್ಸ್ಕೊಂಡ್ರ ಇವನು ಅಲ್ಲೇ ಇರ್ತಾರೆ ಅಷ್ಟೇ. ನಾನು ಅಲ್ಲಿ ಒಂದೊಂದು ಆಶ್ರಮದಲ್ಲಿ ಒಂದೊಂದ್ ದಿನ ಫ್ರೀ ಊಟ ಇರುತ್ತೆ, ಗೊತ್ತಾಯ್ತಲ್ಲ. ಹೆಸರು ಕಾವಿ ಡ್ರೆಸ್, ಒಂದು ಅಲ್ಯೂಮಿನಿಯಂ ಕ್ಯಾರಿಯರ್ ತಗೊಂಬಂದ್ಬಿಟ್ಟಿರ್ತಾರೆ. ಜಗಳ ಆಯ್ತಾ, ನಾವ್ ಇಲ್ಲಿಂದ ಪುಣ್ಯ ಅಂತ ತಗೊಂಡೋಗೋದಕ್ಕೆಲ್ಲ ಮಾಡೋದಕ್ಕಲ್ಲಿ ಜಗಳ. ಆ ಬಿಟ್ ಫ್ರೀ ಊಟ ತಿನ್ನಕ್ ಜಗಳ. ಏನೇನ್ ಮಾಡ್ಬೇಕು? ನೋಡಿದವರೆಲ್ಲ ಪಾಪ ಕಾವಿ ಹಾಕೊಂಡಿದ್ದಾರೆ ಅಂತಾರೆ, ಇಂಗ್ಲಿಷ್ ಹಂಗೆ ನಾವು ಮಾತಾಡಿದ್ರೆ 10 ರೂಪಾಯಿ ಹಾಕೋ ಕಡೆ 100 ರೂಪಾಯಿ ಹಾಕ್ತಾರೆ. ಈಸಿ ಕೆಲಸ ತಾನೆ. Let him file charge sheet, ಅಷ್ಟೊತ್ತಿಗೆ ನೋಡೋಣ ಬೇಕಾದ್ರೆ. ಅದರ್ವೈಸ್ ಈಗ ಸದ್ಯಕ್ಕೆ ಕ್ಲೋಸ್ ಮಾಡಿರ್ತೀನಿ, ಆಮೇಲೆ ಹಾಕೊಳ್ಳಿ ಅಂತ ಬರೀ. ಅದಕ್ಕೆ relist this matter on 13/4. In the meantime HGP to file objection, relist on 13/4. ಹ್ಞೂ, ದುಡ್ಡೆಲ್ಲ ತಗೊಂಡ್ಬಿಟ್ಟಿದ್ದಾರಲ್ಲ, ಒಂದೆರಡು ರೂಪಾಯಿ ಅಲ್ಲ, 12 ಲಕ್ಷ ರೂಪಾಯಿ ಹುಡುಗಿ ಫೋಟೋ ಹಾಕೊಂಡು ಮೋಸ ಮಾಡ್ಬಿಟ್ಟಿದ್ದಾರೆ. ಸೊ what, ನಾಳೆ ಬಂದು ಇನ್ನೊಂದು ಫೋಟೋ ಹಾಕೊಳ್ಳಲ್ಲ ಅನ್ನೋದು ಗ್ಯಾರಂಟಿ ಏನು? ಅವನ್ ಯಾರೋ ಪಾಪ ಪೆದ್ದ, ಬರೇ ಫೋಟೋ ನೋಡಿ 12 ಲಕ್ಷ ರೂಪಾಯಿ ಕಳ್ಕೊಂಡ್ಬಿಟ್ಟಿದ್ದಾನೆ. What to do? Why do you want him to continue in the custody? File your objections. ಹಾ, ಕೊಡಿ. Learned HGP files objections. Relist this matter on 8/4, 13/4. ತುಂಬಾ ಅಕೌಂಟ್ ಜನಕ್ಕೆ ಇದೇನೋ ಒಬ್ಬನೇ ಗೊತ್ತಾಗಿದೆ, ತುಂಬಾ ಜನಕ್ಕೂ ಮೋಸ ಮಾಡಿರ್ಬೋದಲ್ಲ. All right, will see. ಯಾತಕ್ಕೆ ಅವನ್ನ ಉಳಿಸ್ಕೊಂಡಿದ್ದೀರಿ? ತೀರ್ಮಾನ ಮಾಡಿ. ಅವ್ನ್ ತಪ್ಪಿತಸ್ಥ ಆದ್ರೆ ಬೇಗ ತೀರ್ಮಾನ ಮಾಡಿ ಕಲ್ ಶಿಕ್ಷೆ ಕೊಡಿ. ಯಾರು ಬೇಡ ಅಂತಾರೆ.
Is it not? Why keeping it pending?
ಏನಾಗುತ್ತೆ ನಮ್ಗೆ ಗೊತ್ತಿಲ್ಲ ಅಂತ ಹೊರಗಡೆ ಗೊತ್ತಿಲ್ಲ.
No. See, at the end of the day, result is something different. Trial must be conducted. Even the utmost criminal ಯಾರಿದ್ದಾರೆ ಅವರು ಕೂಡ is also has got a right of speedy trial. The Honorable Supreme Court has said that the right to speedy trial is the right of an accused, more so when he is in custody. Even a person who is on bail is entitled for the speedy disposal. But when a person is in custody, that too from September 2019, what is the fun in keeping him further? Yes, Mr. 31-8. Ma, 31st August and ಮಾಡ್ಕೋ. ಹಾ. Pass over. Nataraj. ಏನೋ ನಿನ್ನೆ ಬಂದಿರೋ ಹೆಡ್ ಕಾನ್ಸ್ಟೇಬಲ್ ಅಲ್ಲ, ಪೊಲೀಸ್ ಇನ್ಸ್ಪೆಕ್ಟರು. ಪೋಕ್ಸೋ ಮ್ಯಾಟರ್ನಲ್ಲೂ ಕೂಡ ಅವರು ಅಷ್ಟು ಎಕ್ಸರ್ಸೈಸ್ ಮಾಡ್ಲಿಲ್ಲ ಅಂತಂದ್ರೆ ಏನರ್ಥ? And how are they to interfere nullifying the statement made under 164? ಒಂದ್ ವೇಳೆ ಆಗಿತ್ತು ಅಂತ ಇಟ್ಕೊಳ್ಳಿ, ಮಾರನೇ ದಿನ ಪುನಃ ಹೋಗ್ಬೇಕು, ಹೆಚ್ಚುವರಿ ಹೇಳಿಕೆ ಅಂತ ಮ್ಯಾಜಿಸ್ಟ್ರೇಟ್ ಮುಂದೆನೆ ಕೊಡ್ಬೇಕು. ನಿನ್ನೆ ದಿವಸ ಹಿಂಗ ಆಗೋಗ್ಬಿಟ್ಟಿತ್ತು ಸ್ವಾಮಿ, ಹಂಗಾಗ್ಲಿಲ್ಲ, 30,000ದ ಬಗ್ಗೆ ಏನು ಗಲಾಟೆ ಇಲ್ಲ ನಮ್ದು, ಅದು ಬಿಟ್ಬಿಡ್ತೀನಿ ಅಂತ ಹೇಳಿದ್ರೆ ಮುಗ್ದೋಗ್ತಿತ್ತು. ಅದು ಬಿಟ್ಬಿಟ್ಟು 164 ಸ್ಟೇಟ್ಮೆಂಟ್ ನಾನು ನಲಿಫೈ ಮಾಡ್ತೀನಿ by taking a further statement ಅಂತಂದ್ರೆ what is the fun? Will order for suspension and also register contempt. ಮಾಡಿದ್ರೆಲ್ಲ ಒಬ್ಬರಿಗೆ ಮಾಡ್ಬಿಟ್ರೆ ಇಡೀ ರಾಜ್ಯ ಸರಿ ಹೊಟ್ಟೋಗ್ಬಿಡುತ್ತೆ. ಅರ್ಥವಾಯ್ತಾ ನಿಮ್ಗೆ? How can they do that? Yes. Money tripling scheme, doubling ಅಲ್ಲ ಇದು, ಮನಿ ಟ್ರಿಬ್ಲಿಂಗ್ ಸ್ಕೀಮ್. ಅದೇ ಪೊಲೀಸ್ Dress,
Your Lordship. Police ಇದರಲ್ಲಿ ಬಂದು ಇದು ಮಾಡಿ
ಪೊಲೀಸ್ ಡ್ರೆಸ್ ಹಾಕೊಂಡು ನಕಲಿ ಪೊಲೀಸ್ ಆಗಿ ದುಡ್ಡು ವಸೂಲಿ ಮಾಡೋ, ಎಷ್ಟು ದುಡ್ಡು ವಸೂಲಿ ಮಾಡಿದ್ದಾರೆ?
ಅದು ನಾವು ಕೇಳಿದ 5 ಲಕ್ಷ, ಅವ್ನು 4.5 ಲಕ್ಷ ಕೊಟ್ಟಿದ್ದಾನೆ.
50,000 ಕಮ್ಮಿ ಕೊಟ್ಟು. Yes mister, admittedly fake police, let them appear before the real police. Okay, let them join the investigation. Let them join the investigation, same day custodial investigation be completed.
Please, please, my lord, please.
Yes, ಬರ್ಕೊಳ್ಳಿ. Heard Shri R.B. Deshpande and Learned HGP. The present petition is under section 438 CRPC with the following prayer. First, next para, brief facts of the case are as under. Avinash MM, son of Madegowda, lodged a complaint with Chitradurga Police
Chitradurga Kote police, my lord.
Chitradurga Kote Police on 28/12/2021, which came to be registered in crime number 169 of 2021 for the following offences.
Yes,
Full stop. Page number 10. ಆಯ್ತಮ್ಮ? Next para. In the complaint, it is contended that on 20th October 19
2020.
ಅಲ್ಲ, ಅಕ್ಟೋಬರ್ 20 97 ತಾರೀಕು ನಂದು ಅಂದ್ರೆ ಹೆಂಗೆ?
ಅಲ್ಲ, ಅವನ ಕಂಪ್ಲೇಂಟ್ ಇದೆ, I produce.
Correct, but ಅದೇನೋ 97 ಹೆಂಗಾಗತ್ತೆ? 17 ಅದು
ಅದೇ ತಪ್ಪಾಗಿ ಟೈಪ್ ಮಾಡಿ.
ಏನೋ ಈ 97 ಆಗ್ಬಿಟ್ಟಿದೆ ಅದು.
ಹೌದು,
ನನಗೆ ಸಂಬಂಧಿಕ ಮೂಲಕ ಪರಿಚಯ ಅಕ್ಟೋಬರ್ 20 ಅಕ್ಟೋಬರ್ 2020 ಅದು 17ನೇ ತಾರೀಕು.
21/10. Yes,
Complaint, in the complaint it is contended that he is acquainted with Umesh and he is acquainted with one Srinivasa alias Seena through his relative Umesh of KR Pet Posta. On 17th October 2020, Umesh and Seena called him to Nagamangala Devasthana, Nagamangala Temple, First. Therein ಇನ್ನೊಂದು ಯಾವ್ದೋ ಬಂದಿತ್ತಲ್ಲ, ಇದು ಅದೇ ತರದ್ದೇ ಮೂರ್ ಪಟ್ಟು ಮಾಡುವಂಥದ್ದು, ಇದು ಅದೇ ತರದ್ದೇ. ಎಲ್ಲ ಚಿತ್ರದುರ್ಗದವರೇ ಯಾಕೆ ಅದಕ್ಕೆ ಸಿಕ್ಕಾಕೋತಾರೆ ಅಂತ ತುಂಬಾ ಜನ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಇನ್ನೊಂದ್ ಕೇಸಲ್ಲೂ ಅದೇ ತರನೇ ಮೇಲ್ಗಡೆ ಮಾತ್ರ ಒರಿಜಿನಲ್ ನೋಟು ಅಂತ.
ಇದೆ ಇದೆ, ಇಲ್ಲಿ ಇದೆ. I have my colleague is there, my lord. He will pass on the order copy granted by your lordships.
Exactly ಅವ್ರ ಪಾಶ ಅವ್ರದ್ದು ಇತ್ತಲ್ರಿ ಅದೇ matter.
ಅದೇ ಅದೇ.
Yes, and told that money tripling scheme, doubling ಅಲ್ಲ ಇದು, money tripling scheme is available and therefore he was required to part away the amount. First, next para. Based on the thereafter, comma, complainant came to know that he has been cheated. First, after registering the case, comma, police are investigating the matter. First, next para. In respect of the co-accused, comma, first, next para. The petitioner approached the district court for grant of anticipatory bail in CMIS number 25 of 2022, which was dismissed by the learned district judge by order dated 21st January 2022. Thereafter, petitioner is before this court. First, next para. Learned counsel Sri R.B. Deshpande reiterating the bail grounds, comma, further contended that this court by order dated 10th March 2022 in criminal petition number 756 of 2022 granted anticipatory bail with conditions to the co-accused, and the present petitioner may also be given the same ground of parity.
ಅಲ್ಲ, ಅದು ಬೇರೆ ಪೊಲೀಸ್ ಸ್ಟೇಷನ್ ಅದು. This is different police station.
All right. In respect of, in respect of, in respect of, in respect of, ಮತ್ ಬೇಡ ಬಿಡಿ, ಇದನ್ನ ಯಾಕೆ ಬಿಟ್ಬೋಣ. I will pass independently the order next para.
ಆಯ್ತು, Please, please,
ಬೇಡ. Reiterating the above grounds, contended that the petitioner is ready to abide by the conditions and is a law-abiding citizen and he has been falsely implicated in the case and sought for grant of anticipatory bail. First, next para. For control and HCGP opposes the bail petition on the ground that the prima facie materials in the form of complaint and the case diary reveal that the custodial investigation of the petitioner is utmost necessary to unearth the truth in the incident and therefore sought for rejection of the bail. Peruse the material on record meticulously in the rival contention of the parties. First, next para. Complaint averments reveal that the complaint has been duped by the petitioner and others in the guise of money tripling scheme, and complainant had to part away with huge sum of money. First, the material on record prima facie reveal that the complainant has been cheated by the accused person. First, however, this court at this stage is not required to hold a mini trial to find out the merits or demerits of the case. Accordingly, comma, to unearth the truth in the incident, comma, custodial investigation of the petitioner is very much necessary. Very much necessary. First, however, the right of the petitioner may also be protected while so doing. First, accordingly, following order without expressing much opinion on the merits of the matter, following order is passed. First, next for petitioner is petition allowed. Petitioner directed to appear before the investigation agency on 11th April 2022 at 10 a.m. First, the investigation officer is at liberty to take him to custody and complete the custodial investigation on the same day at before 7 p.m. Before 7 p.m. First, thereafter enlarge the accused petitioner on bail and taking a bond in a sum of rupees 1 lakh with two sureties for the like sum. First, petitioner shall not directly or indirectly tamper the prosecution evidence or hamper the investigation process. Petitioner shall mark his attendance before the investigation agency every alternate Sunday between 10 a.m. to 2 p.m. till the final report is filed. Petitioner shall attend the court regularly. Petitioner shall not leave the jurisdiction of the Chitradurga district without prior permission. First, the prosecution to seek for cancellation of the bail ordered accordingly. Yes.
Please.